Audio Jungle.
ನಮಸ್ಕಾರ ಪ್ರೇಕ್ಷಕರೇ, ಟಿ ನೈನ್ ನ್ಯೂಸ್ಗೆ ಸ್ವಾಗತ. ದಿನಾಂಕ ಹನ್ನೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿ ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ವಾರ್ಡ್ ನಂಬರ್ ಮೂವತ್ತೆರಡು ಮಂಜುನಾಥ ನಗರ ಎರಡನೇ ಹಂತ ಅಲ್ಲಿರುವಂತಹ ಶ್ರೀ ಅಂಗಾರಿಕ ಸಂಕಷ್ಟಿ ಗಣೇಶ ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ದೀಪಕ್ ಚುಂಚೇರೆ, ರಾಘವೇಂದ್ರ ಗುಡಿಮನಿ, ನಾಗರಾಜ್ ಗುರಿಕಾರ್, ಆನಂದ್ ಮೋಷನ್ನವರ್, ಮೆಹಬೂಬ್ ಪಠಾಣ್, ಸೂರಜ್ ಗೌಳಿ, C K Pujar, Y Y Ladwa, Manjula Ullikashi, Lakshmi Habib, Manju Marathe, Raju H M ಹಾಗೂ ವಾರ್ಡಿನ ಎಲ್ಲ ಹಿರಿಯರು ಉಪಸ್ಥಿತರಿದ್ದರು.
ಹೇಳ್ತೀರಿ ನೀವು? ಹ್ಮ್ ಮತ್ತೆ ಯಾರು ಹೇಳ್ತೀರಿ? ದೀಪೋತ್ಸವ ಎದಕ್ ಮಾಡ್ತಾರಂದ್ರೆ ಇದು ವಿಷ್ಣು, ಶಿವ ಮತ್ತು ತುಳಸಿ. ಇದು ಒಬ್ಬ ರಾಕ್ಷಸ ಇರ್ತಾನ, ಅಹಂಕಾರ ಅವನ್ ಬಾಳ ಇರ್ತೈತಿ. ಅಹಂಕಾರ ಹೋಗ್ಲಿಕ್ಕೆ ಮನಸ್ಸೊಳಗ ನಮ್ಮ ಪರಿವರ್ತನವಾಗಿ ಬೆಳಕು ಬರಬೇಕು, ಎಲ್ಲಾರ ಜೀವನದಾಗ ಬೆಳಕು ಬರ್ಲಿ ಅಂತ ಹೇಳಿ ದೀಪೋತ್ಸವ ಮಾಡ್ತಾರೆ. ಇದು ಕಾರ್ತಿಕ ಮಾಸದಾಗೆ ಮಾಡ್ತಾರೆ. ಒಂದು ತಿಂಗಳ ದೀಪೋತ್ಸವ ಮಾಡ್ತಾರ. ಇದು ಆ ಹಾ ಚೈತ್ರ ಅಮಾವಾಸ್ಯೆ ತನಕ ಮಾಡ್ತಾರ. ತುಳಸಿ ಲಗ್ನ ಇದ್ರಾಗ ಬರ್ತಾವು. ದೀಪೋತ್ಸವ ಅಂದ್ರ ಮನುಷ್ಯನ ಅಹಂಕಾರ ಬರಬಾರ್ದು ಮನುಷ್ಯಾಗ ದೀಪದಿಂದ ಎಲ್ಲಾರ ಕಡೆ ಬೆಳಕು ಬರ್ಬೇಕು, ಎಲ್ಲಾರ ಜೀವನದಾಗ ಬೆಳಕು ಬರ್ಲಿ ಅಂತ ಹೇಳಿ ವಿಷ್ಣು ದೇವರು ಮತ್ತು ಶಿವ ಮತ್ತು ತುಳಸಿ ಇವರೆಲ್ಲ ಈ ದೀಪ ಉತ್ಸವ ಅಂಗವಾಗಿ ನೆನಪಿಸ್ಬೇಕಾಗ್ತೈತಿ. ಇದು ವಿಷ್ಣು ಚರಿತ್ರೆ ಒಳಗ ಬರ್ತೈತಿ. ಇದು ದೀಪೋತ್ಸವ ಮಾಡ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರ ಎಲ್ಲಾರ ಜೀವನದಾಗ ಬೆಳಕು ಬರ್ಲಿ, ಕತ್ಕಲ ಇದ್ದವರಿಂದ ದೀಪದಿಂದ ಬೆಳಕು ಬರ್ಲಿ. ನಿಮ್ಮ ಎಂ ಎಲ್ ಎ ಇದು ಅಂದು ಬಸವ, ಹಿಂದೂ ಹಿಂದೂ, ನಮ್ದು ಒಂದ ಜಾತಿ, ಮಾನವ ಜಾತಿ. ಮಾನವ ಧರ್ಮಕ್ಕೆ ಜಯವಾಗಲಿ. ವಿಶ್ವದೆಲ್ಲ ಶಾಂತಿಯಿಂದನೇ ವಿಶ್ವಕ್ಕೆ ಬೆಳಕು. ಸೌಜಿ ಬರಾಬರ್ ಏನಿ? ಹಾ, ಬರೀ ಒಂದ ಕಡೆ ಒತ್ಕೊಂತ ಹೋಗ್ಬೇಡ್ರಿ. ಮೂವತ್ತೆರಡನೇ ವಾರ್ಡ್ನಾಗ ನನಗೆ ಬಹಳ ಕಡಿಮೆ ಬಿದ್ದಾವ ಓಟ. ಆ ಬೆಳಕನ್ನ ಇವತ್ತು ನಿಮ್ಮ ಮುಖಾಂತರ ಬರಲಿ, ಎಲ್ಲಾರ ಜೀವನ ಒಳಗ ಒಂದ್ ಸ್ವಲ್ಪ ಸುಧಾರಣೆ ಆಗ್ಲಿ. ಇವತ್ತೇನೈತಿ, ಶ್ರೀಮಂತರು ಶ್ರೀಮಂತರ ಹಾಕೋತ್ ಹೊಂಟಾರ, ಬಡವರು ಬಡವರು ಉಳ್ದಾರ. ನನ್ನ ಶೋರೂಮ್ ಹೆಚ್ಚಿಗೆ ಆದ್ರು, ನನ್ನ ಆಸ್ತಿ ಹೆಚ್ಚಿಗೆ ಆದ್ರು ಮಹತ್ವ ಅಲ್ಲ. ನನ್ ಜೋಡಿ ಇದ್ದಾವ್ ಮರಾಠೆ, ನನ್ ಜೋಡಿ ಇದ್ದಾವ್ ರಾಘು, ಇವ್ರ ಜೀವನದಾಗು ಬೆಳಕು ಬರ್ಬೇಕು. ನಮ್ಮ ಒಳಗ ಬರ್ಬೇಕಾಗಲ್ಲ, ಆ ಬೆಳಕು ಬರ್ಬೇಕು. ನನ್ನ ಮಕ್ಕಳು ಲಂಡನ್ ಕಳಿತಾವ್, ನನ್ನ ಮಕ್ಕಳು ಅಮೆರಿಕಾದಾಗ ಕಳಿತಾವ್, ಆದ್ ಬೇಕಾಗಿಲ್ಲ. ಪ್ರತಿ ಒಬ್ಬ ಓಣಿಯಲ್ಲಿ ಇದ್ದಂತ ಮಗ ಅಮೇರಿಕನ್ ಸ್ಟ್ಯಾಂಡರ್ಡ್ ನಂಗೆ ಓದ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಇವತ್ತ ಯಾರು ಒಂದು ಸ್ಕೂಲಿಗೆ ಅಡ್ಮಿಷನ್ ಮಾಡೋದಂತಂದ್ರೆ ಎಷ್ಟು ತ್ರಾಸ ಐತಿ ಇವತ್ತಿನ ಅಂತ ಈ ಸಂದರ್ಭದಾಗ ಹೇಳಿ ನನ್ಗೆ ಇಲ್ಲಿ ಕರ್ ಕರೆಸ್ಲಿಕ್ಕೆ ಕಾರಣೀಭೂತರಾದಂತ ನಮ್ಮ ಮರಾಠೆ ನಿನ್ ಸುನೀಲ್ ಅಲ್ಲ, ಸುನೀಲ್ ಮರಾಠೆ ಮತ್ ನಮ್ಮ ಮಂಜು ಮರಾಠೆ, ಆ ರಾಘು ರಾಘುನ ಬಾಳ ಬೆನ್ನ ಹತ್ತಿದ್ ನನ್ಗೆ. ನಾ ದೀಪೋತ್ಸವ ಕಾಟಿಯವ್ರ ನಾ ಏನ್ ಹೇಳ್ತೀನಿ, ದೀಪೋತ್ಸವ ನಾ ಏನಪ್ಪಾ ಹೆಣ್ಮಕ್ಳು ಮಾಡೋದತ್ತು, ನಾ ಇದಕ್ಕೆ ಒಂದ ಬರೋಣ, ಒಂದ್ ನಾಲ್ಕು ಕಾರ್ಯಕ್ರಮ ಮಾಡಿ ಬರೋಣ ಅಂತಂದೆ. ಇಲ್ಲಿ ಇವತ್ತು ಹೋಗಬೇಕ ಬರಬೇಕ, ರಾಘು ಬಾಳ ಫೋನ್ ಮಾಡಿದ. ಅದಕ್ಕೆ ನಿಮ್ಗೆ ಎಲ್ಲಾ ಯಂಗ್ ಜನರೇಷನ್ ಹೇಳ್ತೇನೆ, ಯಾರ ಬೆನ್ನ ಹತ್ತಬೇಡ್ರಿ, ರಾಜಕೀಯ ಮಂದಿ ಬೆನ್ನಂತೂ ಹತ್ತಬೇಡ್ರಿ. ಯಾರು ಉದ್ಯೋಗ ಬೆಳೆಸ್ಬೇಕು, ನಿಮ್ಮ ಮನೆ ಪರಿಸ್ಥಿತಿ ಎಲ್ಲಾರು ಸುಧಾರಿಸ್ಬೇಕು ಅನ್ನೋರು ಅಷ್ಟೇ ನನ್ ಜೋಡಿ ಬರ್ರಿ. ನಾ ಯಾಕೆ ಹೇಳ್ತೇನೆ ಅಂತಂದ್ರ ನಿಮ್ಗೆಲ್ಲಾ ಕಟ್ಲಿಂದ ನಿಮ್ ತಾಯಿ ತಂದೆ ಬೆಳೆಸಿರ್ತಾರ. ಇವತ್ತಿನ ದಿನಮಾನದಾಗ ನಾವ್ ಜಾತಿ ಪಂಗಡ ಹಿಂದೂ ಅಂದು.